ಇಲ್ಲ ಅಂತ ಟೈಮಿಗೆ ಅಧಿಕಾರ ತೊಗೊಂಡ್ರಿ. ಇಲ್ಲಿ MLAಗಳು ಒಬ್ಬರು ಅಥವಾ ಒಬ್ಬರೇ ಹಂಗೆ ನೋಡಿದ್ರೆ ಹೆಂಗೆ ಮಾಡ್ತೀರಿ ಈಗ? ಯಾಕಂದ್ರೆ ಸಂಪನ್ಮೂಲ ಬೇಕು ಮುಂದೆ 3 ವರ್ಷ ನಡ್ಕೊಂಡು ಹೋಗ್ಲಕ್ಕ.
ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಥರದ ಸಮಸ್ಯೆಗಳು ಇಲ್ಲ. ರಾಜ್ಯದಲ್ಲಿದ್ದರೂ ರಾಷ್ಟ್ರೀಯ ನಾಯಕರು ಅದನ್ನು ಬಗೆಹರಿಸ್ತಾರೆ.
ಸಮಸ್ಯೆಗಳು ಇಲ್ಲೂ ಅವ, ಇಲ್ಲೂ ಭಾಳಷ್ಟು ಮುಖಂಡರು ಇವತ್ತು ಗೈರಾಗ್ಯಾರ.
ಆ ಥರ ಏನಾಗಲ್ರಿ. ಎಲ್ಲರನ್ನ ಕೆಳಗಡೆ ಹಿಡಿದು ಮ್ಯಾಲಿನ ತನಕ ಎಲ್ಲರನ್ನ ಮಾತಾಡಿಸಿ ಯಾವುದೇ ಸಮಸ್ಯೆಗಳನ್ನ ನನ್ನ ಶಕ್ತಿ ಮೀರಿ ಪ್ರಯತ್ನ ಮಾಡಿ ಅವ್ರನ್ನೆಲ್ಲರನ್ನ ತೆಗೆದುಕೊಂಡು ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ ಇದರಲ್ಲೇ ನಾನು ನಡೆದು ಈ ನನ್ನ ಅಧ್ಯಕ್ಷ ಸ್ಥಾನನ ಯಶಸ್ವಿಗೊಳಿಸ್ತೇನೆ ಅಂತೇಳಿ ಈ ಮೂಲಕ ಹೇಳೋದಕ್ಕೆ ಬಯಸ್ತೇನೆ.
ಬಹು ದೊಡ್ಡ ಆರೋಪ ಇರೋದೇನು ಅಂತಂದ್ರೆ, ವಿರೋಧ ಪಕ್ಷವಾಗಿ ಯಾರು ಕೂಡ ಧ್ವನಿ ಎತ್ತಾ ಇಲ್ಲ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಆಗಲಿ. ಹೊರಗಿನವ್ರು ಬಂದೇ ಧ್ವನಿ ಎತ್ತಬೇಕು ಇಲ್ಲಿ. ಅದನ್ನ ನೀವು ಹೇಗೆ ನಿಭಾಯಿಸ್ತೀರಿ ಈ ನಿಮ್ಮ ಅವಧಿಯಲ್ಲಿ?
ಅದನ್ನೇ ಈಗ ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿ ತೋರಿಸ್ತೀನಿ. ನೀವು ಎಲ್ಲ ನಾವು ನೀವು ಜೊತೆಯಾಗಿರ್ತೀವಿ. ನಿಮ್ಗೆ ನಮ್ಮ ಕೆಲಸ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಿಂದ ನಿಮ್ಗೆ ಅನುಭವ ಬರ್ತದೆ.
ಸ್ವಲ್ಪ.